Reopen ಸಾನಿಧ್ಯ ಅಕಾಡೆಮಿಕ್ ಇಯರ್, ಶೈಕ್ಷಣಿಕ ವರ್ಷದ ಒಂದು ಪ್ರಾರಂಭ, ಹೌದಲ್ವಾ? ಖುಷಿಯಾಗಿದ? ಎಲ್ಲರಿಗೆ ಶಾಲೆಗೆ ಬರ್ಲಿಕ್ಕೆ ಮನಸ್ಸಿದೆ? ಯಾರಿಗೆ ಮನಸ್ಸಿಲ್ಲ ಕೈ ಎತ್ತಿ ನೋಡುವ. ಎಸ್, ಇರ್ಲಿ. ಹೌದು, ಎಲ್ರಿಗೆ ಮನಸ್ಸಿದೆಯಾ? ಮನಸ್ಸಿದ್ದವರ ಕೈ ಎತ್ತಿ ನೋಡುವ, ಶಾಲೆಗೆ ಬರ್ಬೇಕು ಹೇಳುವವರು. ನೋಟದವರು ಕೂಡ ಇದ್ದಾರೆ. ಹೌದೌದು, ಓಕೆ, ಎಸ್. ನಾವು ಇನ್ನು ತುಂಬಾ ಸಂಖ್ಯೆ ಬರ್ಲಿಕ್ಕುಂಟು, ಬರ್ತಾ ಇದ್ದಾರೆ. Some are on the way, they'll reach by evening, ಸಂಜೆ ಒಳಗೆ ರೀಚ್ ಆಗ್ತಾರೆ. ಓಕೆ, ದೂರ ದೂರದಿಂದ ಎಲ್ಲ ಬರ್ಬೇಕಲ್ಲ. ಸೊ ಸಾನಿಧ್ಯ 2003ಯಲ್ಲಿ ನಾವು ಯಾವಾಗ ಸ್ಟಾರ್ಟ್ ಮಾಡಿದ್ದು? 2003. ಯಾರಿದ್ದದಾವಾಗ ಫಸ್ಟ್ ಸ್ಟೂಡೆಂಟ್ಸ್ ಯಾರು? ಇಬ್ಬರೇ ಇಬ್ಬರು ಸ್ಟೂಡೆಂಟ್ಸ್. ಹೌದು, ಹರೀಶ್ ಬ್ಯಾಂಡ್ನವರು ಕೂಡ ಒಳಗೆ ಬರ್ಬೋದು, ಬ್ಯಾಂಡ್ನವರು ಕೂಡ. ಹರೀಶ ಕಾಸರಗೋಡಿಂದ, ಶಾ ಹುಸೇನ್ ಧಾರವಾಡದಿಂದ, ಹೌದಲ್ಲ? ಈಗ ನಮ್ಮ ರಾಜ್ಯದ, ನಮ್ಮ ಬರೇ ನಮ್ಮ ರಾಜ್ಯ ಅಲ್ಲ, ನಮ್ಮ ಕೇರಳದಿಂದ, ಮಹಾರಾಷ್ಟ್ರದಿಂದ, ಮತ್ತೆ ಆಂಧ್ರದಿಂದ, ತಿರುಪತಿ ಅಲ್ಲಿಂದ ಎಲ್ಲ ಕಡೆಯಿಂದ ಕೂಡ ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ. ಈ ಸಲ ಕೂಡ ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿದ್ದಾರೆ. ಈ ಸಲ ಕೂಡ ಅಡ್ಮಿಷನ್ ಆಗಿದೆ. We had more than 30 admission this time, more than 30. ಬಾಂಬೆಯಿಂದಲೇ ಒಂದು 3-4 ಕೇಸಸ್ ಇದೆ ನಮಗೆ. ಓಕೆ, ಸೊ ಎಲ್ರಿಗೆ ಕೂಡ ನಾವು ಏನು ಶುಭ ಹಾರೈಸ್ತಾ ಇದ್ದೇವೆ. ಈ ದಿವಸ ನಮ್ಮ ಏನು 2024-25 academic year ನಮಗೆ ಎಲ್ಲರಿಗೆ ಒಳ್ಳೇದಾಗಬೇಕು. ಒಂದು ದೊಡ್ಡ ಪ್ರಾಜೆಕ್ಟ್ ಬರ್ತಾ ಇದೆ ನಮ್ದು, ಹೌದಲ್ವಾ? ನಾಡ್ದು 20ನೇ ತಾರೀಕಿಗೆ ಅದಕ್ಕೆ ಫೌಂಡೇಶನ್ ಸ್ಟೋನ್ ಹಾಕ್ಲಿಕ್ಕೆ ಆ ಪ್ರಾಜೆಕ್ಟಿಗೆ. ಓಕೆ, ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ, ಬನ್ನಿ ಬನ್ನಿ ಬನ್ನಿ. ಎಸ್, ಅಲ್ಲಿ Suma lead with the prayer, our school prayer. Yes.
Guys. ಕರುಣಾಳು.
ನಮ್ಮ ಏನೆಲ್ಲ ಆಶೆಗಳಿದೆ, ನನ್ನ ವೈಫ್ ಹೇಳ್ಬಾರ್ದು ಅಂತ ಹೇಳಿದ್ದಾರೆ ಪ್ರೊಫೆಸರ್. ವೈಫ್ ಹೇಳ್ಬೇಕಾ? ಹೌದು, ನನ್ನ ವೈಫ್ ಹೌದು, ಅವಳು ಯಾವಾಗಲೂ ಹೇಳ್ತಾ ಇದ್ಲು, ನಮ್ಮ ಸ್ಟಾಫಿನವರಿಗೆ ಒಂದು ಏನು ದೂರ ದೂರದ ಮತ್ತೆ ಮನೆ ಬಾಡಿಗೆ ಮನೆಯಲ್ಲಿರುವವರಿಗೆ ಒಂದು ಕ್ವಾರ್ಟರ್ಸ್ ಆಗ್ಬೇಕು ಅಂತ ಹೇಳಿಕೊಂಡು ಅದೊಂದು ಆಸೆ ಇದೆ. 25 ವರ್ಷ ಮೀರಿದವರಿಗೆ ಕೂಡ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ಮಾಡಿಕೊಂಡು ಬಂದಿದ್ದೇವೆ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡಲಿಕ್ಕೆ ಮಾತ್ರವಲ್ಲ, ದಾನಿಯ ನೆರವಿನಿಂದ ಸುಮಾರು 2-2.5 ಕೋಟಿ ವೆಚ್ಚದಲ್ಲಿ ಒಂದು ಫುಲ್ ಪ್ಲೆಜ್ಡ್ ಓಪನ್ ಸ್ಕೂಲನ್ನು ಸ್ಥಾಪನೆ ಮಾಡ್ತಕ್ಕಂಥ ಚಿಂತನೆ ಕೂಡ ನಮ್ದಿದೆ. ಯಾಕೆಂತ ಹೇಳಿದ್ರೆ ಲರ್ನಿಂಗ್ ಡಿಸೇಬಿಲಿಟಿ ಚಿಲ್ಡ್ರನ್ ಇರ್ಬೋದು, ಆಟಿಸ್ಟಿಕ್ ಚಿಲ್ಡ್ರನ್ ಇರ್ಬೋದು, ಆ ಮೈನ್ ಸ್ಟ್ರೀಮ್ ಸ್ಕೂಲ್ಗಳಿಗೆ ಹೋಗ್ಲಿಕ್ಕೆ ಆಗದ ಮಕ್ಕಳಿಗೆ ಒಂದು ಪೂರ್ಣ ಪ್ರಮಾಣದ ಶಿಕ್ಷಣವನ್ನ ನೀಡ್ತಕ್ಕಂಥ ವ್ಯವಸ್ಥೆ ಸಾನ್ನಿಧ್ಯದಿಂದ ಆಗ್ತದೆ ಅಂತ ಹೇಳುವಾಗ ಎದೆ ತುಂಬಿ ಬರ್ತಾ ಇತ್ತು. ಅಂತ ಒಂದು ವ್ಯವಸ್ಥೆಗೆ ಕೈ ಹಚ್ಚಿದ್ದೇವೆ. ಈಗ ನಮ್ಮ ದಿವ್ಯ ಬಾಳಿಗ ಅವರು, ನಮ್ಮ ಹಿರಿಯ ವಿದ್ಯಾರ್ಥಿಯ ತಾಯಿ, ಅದೇ ರೀತಿ ನಮ್ಮ ಕೆನರಾ ಬ್ಯಾಂಕಿನ ಹೌದು ಮಾಜಿ ಹಿರಿಯ ಪ್ರಬಂಧಕರಾಗಿರು ನನ್ನ ವೈಫ್ ಆಗಿರ್ತಕ್ಕಂಥ ಉಷಾ ಶೆಟ್ಟಿಯವರು, ಅದೇ ರೀತಿ ನಮ್ಮ ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟರ್ ಯಾರು ನಮ್ಮ ಸುಮಾ ಡಿಸಿಲ್ವಾ, ಮತ್ತೆ ಪ್ರಾಂಶುಪಾಲೆ ಮೀನಾಕ್ಷಿ ಮತ್ತು ಉಪ ಪ್ರಾಂಶುಪಾಲೆ ರಜನಿ ಎಲ್ಲರೂ ಸೇರಿಕೊಂಡು ದೀಪವನ್ನ ಪ್ರಜ್ವಲಿಸಬೇಕು ಅಂತ ಕೇಳಿಕೊಳ್ತೇನೆ. ಇಲ್ಲಿಂದ ಕ್ಲಾಪ್ ಕೊಡಿ. ಎಸ್, ಬಲ ಬಲ ಹೌದಾ, ಮೂಲೆ ಮೂಲೆ ಉಷಾ ಮೂಲೆ. ಹೌದಾ? ಹಾ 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 ಬೇಡ ಬೇಡ, ಅವಳು ಇಲ್ಲೇ ನಿಲ್ಲಿ, ಇಲ್ಲೇ. ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ, ಎಸ್, ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ತಿರುಗಿ ನಿಲ್ಲಿ, ತಿರುಗಿ ನಿಲ್ಲಿ. ಎಸ್, ಹೌದಾ? ಎಸ್ ಎಸ್, ಓಕೆ. ಮೀನಾಕ್ಷಿ ಅಡೆಗೆ ಬನ್ನಿ.
ಕಾಲ್ ಮಾಡಿದೆ ಪ್ರೋಗ್ರಾಮ್ ಅಂತ. ಪ್ರೋಗ್ರಾಮ್ ಕಲ್ತೀನಿ ಕಲ್ತೀನಿ ಕಲ್ತೀನಿ. ಹಾಂ, ನಾನು ಕಾಲ್ ಮಾಡಿದೆ, ನಿಮಗೆ ಕಾಲ್ ತೆಗೀಲಿಲ್ಲ. ಸರಿ, ಒಂದು ಅರ್ಧ ಗಂಟೆ.
Shaima's mother, Shaima's, yeah, Erina, come. Erina, yeah, yes.
Sir, ನೀವು ನೀವು.
ನಾನು ಬನ್ನಿ, ಸ್ಟೀವನ್ ಸರ್ ಬನ್ನಿ. Caretakers, caretakers, Lata, ಆಶಾ, ಬನ್ನಿ ಬನ್ನಿ. ಯಾರು ಕೇರ್ಟೇಕರ್? ದೇವರು ಮಾನವನನ್ನ ಸೃಷ್ಟಿ ಮಾಡಿದ, ಅವನನ್ನು ಮನುಷ್ಯನನ್ನಾಗಿ ರೂಪಿಸಿದ್ದು ಶಿಕ್ಷಕ ವರ್ಗ.
ಅದೊಂದು ಒಳ್ಳೆಯ ಪ್ರೋವರ್ಬ್, ಗಾದೆ, ಆದರೆ ಅದು ನಿಜ. ಇವತ್ತು ನಮ್ಮ ಮಕ್ಕಳಿಗೆ ಒಂದು ದಾರಿ ತೋರಿಸುವಂಥದ್ದು, ಆ ಮಕ್ಕಳನ್ನ ಮೇನ್ ಸ್ಟ್ರೀಮಿಗೆ ತರುವಂಥದ್ದು ಗ್ರೇಟ್ ಕೆಲಸ, ದೊಡ್ಡ ಕೆಲಸವನ್ನ ಮಾಡ್ತಾ ಇದ್ದಾರೆ. We have some more than 65 staff members here. 65, 21 ಜನ ಇವರು ಯಾರು ಸ್ಪೆಷಲ್ ಎಡ್ಯುಕೇಟರ್ಸ್, ನಮ್ಮಲ್ಲಿ ಸೈಕಾಲಜಿಸ್ಟ್ ಇದ್ದಾರೆ, ನಮ್ಮಲ್ಲಿ ಫಿಸಿಯೋಥೆರಪಿಸ್ಟ್ ಇದ್ದಾರೆ, ಮತ್ತೆ ನಮ್ಮ ಆಫೀಸ್ ಸ್ಟಾಫ್, ಕೇರ್ ಟೇಕರ್ಸ್ ಎಲ್ಲರಿದ್ದಾರೆ. ಸೊ ಎಲ್ಲರೂ ಸ್ಟ್ರಗಲ್ ಮಾಡೋದು ಏನಂತ ಹೇಳಿದ್ರೆ, ನಮ್ಮ ಮಗು, ನಮ್ಮ ಅಂದ್ರೆ ನಮ್ದೇ ಮಗು, ನಮ್ದೇ ಮಕ್ಕಳು ಅಂತ ಹೇಳ್ಕೊಂಡು ಅವರು ಮೇನ್ ಸ್ಟ್ರೀಮಿಗೆ ಬರಬೇಕು ಅಂತ ಹೇಳ್ಕೊಂಡು ಅಂತ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ. ಎಲ್ಲ ನಮ್ಮ ಮಾಧ್ಯಮದವರು ಕೂಡ ಪ್ರತಿ ಕಾರ್ಯಕ್ರಮದಲ್ಲಿ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಆಗಿರುವಂತಹ ಕಾರ್ಯಕ್ರಮ ಏನೊಂದು ಅಮೃತ ಗಳಿಗೆಯಲ್ಲಿ ದೀಪ ಒತ್ತಿದೆ. ಯಾಕೆ ಅಂತ ಹೇಳಿದ್ರೆ, ಕತ್ತಲೆಯನ್ನು ದೂಷಿಸುವುದಕ್ಕಿಂತ ಒಂದು ದೀಪ ಉರಿಸ್ಬೇಕಂತೆ ಅಂತ ಒಂದು ಪುಣ್ಯದ ಕೆಲಸವನ್ನ ನಮ್ಮ ಮಾತೆಯರು, ನಮ್ಮ ವಿಶೇಷ ಮಕ್ಕಳು, ಅದೇ ರೀತಿ ನಾವು ಟ್ರಸ್ಟಿಗಳು ಮಾಡಿದ್ದೇವೆ. ಎಲ್ರಿಗೂ ದೇವರು ಒಳ್ಳೇದು ಮಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಗೆ ಈ ಸಲ ಕೆಲವು ಹೊಸಬರು ಕೂಡ ಬಂದಿದ್ದಾರೆ ಕೇರ್ ಟೇಕರ್ಸ್, ಎಲ್ಲರನ್ನ ದೇವರು ಕಾಪಾಡ್ಲಿ. ಸೊ ಖಂಡಿತವಾಗಿ ಒಳ್ಳೇದಾಗುತ್ತೆ ಎಂಬ ಒಂದು ಭರವಸೆ ನಮ್ಗಿದೆ. ನಮ್ಮ ಏನು ಮುಂದಿನ ಚಿಂತನೆಗಳಿದೆ ಅದನ್ನೆಲ್ಲವನ್ನ ಆ ಭಗವಂತ ನಡೆಸಿ ಕೊಡ್ತಾನೆಂಬ ಭರವಸೆ ನಮ್ಮಲ್ಲಿದೆ. ಯಾರೆಲ್ಲ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅಂದಿನಿಂದ ಫ್ರಮ್ 2003 ಟಿಲ್ ಡೇಟ್ ಇವತ್ತಿನವರೆಗೆ ಯಾರೆಲ್ಲ ನಮ್ಮ ಕೈ ಹಿಡಿದಿದ್ದಾರೆ, ಇನ್ನು ಮುಂದೆ ಕೈ ಹಿಡಿಯುವವರಿದ್ದಾರೆ, ಎಲ್ರಿಗೂ ಆ ಭಗವಂತ ಹರಸಲಿ ಅಂತ ಹೇಳುತ್ತಾ ನಾನು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಕೈ ಜೋಡಿಸಿ ನಮಸ್ಕಾರ ವಂದನೆಯನ್ನ ಹೇಳ್ತಾ ಇದ್ದೇನೆ.
ಟರ್ನ್ ಟರ್ನ್ ನಿಮ್ಮ ಟರ್ನ್ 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 ಹಾಂ ಇಷ್ಟ ಹಾಂ ಕರೆಕ್ಟ್.
ಸುಚಿತ್ರಾ ರಾಜೇಂದ್ರ ಬರ್ತಾರೆ, ಬಂದ ತಕ್ಷಣ ಅದಿದೆ. ಸೊ ಲಾಡು ತಗೊಂಡು ಅದೇ ರೀತಿ ಕೆಳಗೆ ಹೋಗಿ, ಕೆಳಗೆ. ಏನಂದ್ರೆ ಭಟ್ರು ಹೇಗಿದ್ದೀರಾ, ಹೇಗಿದ್ದ ನಮ್ಮ
ಆಮೇಲೆ.
Very nice.
ಜೋರಾಗಿ ಚಪ್ಪಾಳೆ.
ಹಾಂ, yes yes, okay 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 okay.
Yes brother, hello, yeah you.
Vasant Shetty ಅವರು ಯಾವಾಗಲೂ ಹಾಗೇನೆ, ನನಗೆ ಹೇಳಲಿಕ್ಕಿಲ್ಲ ನೀವು ಮಾತಾಡಿ ಅಂತ. ಆ್ಯಸ್ if ನಾನು ಪರ್ಮನೆಂಟ್ ದೊಡ್ಡ ಸ್ಪೀಕರ್ ಆಗಿ ಮಾಡಿ ಇಟ್ಟಿದ್ದಾರೆ ಅವರು. ಬಟ್ ಎನಿವೆ, ಇವತ್ತು ಇಂಥ ದೊಡ್ಡ ಗೌರವ ಕೊಟ್ಟಿದ್ದೀರಿ ನನಗೆ ಇದನ್ನು ಓಪನ್ ಮಾಡಲಿಕ್ಕೆ. Actually technologically I am stupid person. I don't know anything about all these things. But anyway, he has given me so much importance. Vajrarao ಬಂದಿದ್ದಾರೆ, ಕೊಹಿನೂರು Vajra, everything. I felt very happy about everybody is praising me, and it is really a good idea because it is such an institution, ಇಂಥ ದೊಡ್ಡ ಇನ್ಸ್ಟಿಟ್ಯೂಷನ್ನು ಪ್ರತಿದಿನ ಅವ್ರು ಹೇಳಿದಾಗೆ ಎಂತೆಲ್ಲ ಪ್ರೋಗ್ರಾಮ್ ಆಗ್ತದೆ, ನಮಗೆ ಗೊತ್ತಾಗೋದಿಲ್ಲ. ಕೆಲವರು ಕೇಳ್ತಾರೆ ಸಾನ್ನಿಧ್ಯದಲ್ಲಿ ಏನುಂಟು ಅಂತ. ಈಗ ನಾನು ಹೇಳ್ಬೋದಲ್ಲ, ವೆಬ್ಸೈಟಿಗೆ ಹೋಗಿ ಎಲ್ಲ ಉಂಟು ಅದರಲ್ಲಿ ನೋಡಿ ಅಂತ. ಅಲ್ಲ, ಪ್ರತಿಯೊಬ್ಬರು ಅಂದರೆ ಬರೀ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಇಡೀ ವರ್ಲ್ಡಿಗೆ ಕಾಣುವ ಹಾಗೆ ಆಗ್ತದೆ. ಎಷ್ಟೋ ಮಂದಿ ಅದರಲ್ಲಿ ಇಂಪ್ರೆಸ್ ಆಗಿ ನಿಮಗೆ ಡೊನೇಷನ್ನು ಅಥವಾ ಅವರ ಐಡಿಯಾಸು ಎಲ್ಲ ಬರ್ಬೋದು ಇದರಿಂದ. ಆದ ಕಾರಣ ಇದು ಮಾಡಿದ್ದು ಬಹಳ ಒಳ್ಳೆಯದು. ಅವ್ರು ಹೇಳಿದ್ದಾರೆ, ಯಾರು ಐಡಿಯಾ ಕೊಟ್ಟದ್ದು ನೀವಾ? ಅಲ್ಲ, ಅವರಲ್ಲ. ಹಾಂ ಹಾಂ, ಐಡಿಯಾ ಅವ್ರಿಗೆ ತುಂಬ thanks. ಪಿಂಟೋದವರು, ಪಿಂಟೋ ತುಂಬ thanks Pinto ಅವರೇ, ನೀವು ಅವರಿಗೆ ಒಂದು ಒಳ್ಳೆ ಐಡಿಯಾ ಕೊಟ್ಟಿದ್ದೀರಿ. ನನಗೆ ನಾನು ಸಾನ್ನಿಧ್ಯದಿಂದ ತುಂಬ ಕಲ್ತಿದ್ದೇನೆ. ಸಾನ್ನಿಧ್ಯದಲ್ಲಿ ಅವರು ಡಾಕ್ಯುಮೆಂಟ್ರಿ ಫಿಲ್ಮ್ ಮಾಡಿದಾಗ ನಾನು ಬಗೀಚ ಸಮಾಜಕ್ಕೆ ಅಟ್ಯಾಚ್ ಇದೆ. ನಾನೊಂದು ಬಗೀಚ ಸಮಾಜಕ್ಕೆ ಸಹ ನಾವೊಂದು ಡಾಕ್ಯುಮೆಂಟ್ರಿ ಫಿಲ್ಮ್ ಮಾಡುವ ಅಂತ ಹೇಳಿ ಮಾಡಿ ಹೊರಟು. So it is, you can see it in the YouTube ನಾವು. ಸೊ ನಾನು ಹಾಗೆಯೇ ಸಾನ್ನಿಧ್ಯದಿಂದ ಇಷ್ಟು ದೊಡ್ಡ ಇನ್ಸ್ಟಿಟ್ಯೂಷನ್ ಅಲ್ಲ, small one, and Vasantha Shetty is more, I mean, capable. We are not so capable, I am telling you. He has got focus on Sanidhya. Our focus is so many other things. So anyway, I learned from so many things from Sanidhya and so happy that he has given me such an opportunity to do this work. Thank you very much.
ಅದು ಓಕೆ, ಸೊ thank you ಎಲ್ರಿಗೂ ಕೂಡ. ಇವತ್ತು ಏನು ಸುಚಿತ್ರ ರಾಜೇಂದ್ರ ಲಂಚಿನ ವ್ಯವಸ್ಥೆ ಮಾಡಿದ್ದಾರೆ, ಅವರು ಕೂಡ ನಮ್ಮ ದಯಮಾಡಿ ಸ್ವಲ್ಪ ಸುರೇಶ್ ಹರ್ಷ ಎಲ್ಲ ಮುಂದೆ ಬರೋದು ಒಳ್ಳೇದಂತ. I request Suresh, Harsha, Badri, please please come forward. ಯಾಕಂದ್ರೆ ಇವರೆಲ್ಲ ತುಂಬಾ ಕೆಲಸ ಮಾಡಿದವರು. Mister Suresh, you also please come, please come. No, you also. Yes, Oh, you are also there. And they made a committee. They are the parent of Charit and another good news, Badri has brought the land here. ಮನೆ ಕಟ್ತಾರೆ ಇಲ್ಲಿ. ಸಿಂಗಿಂಗ್ ಯಾ ದಿವ್ಯಾ. ಸೊ ಅದಕ್ಕಾಗಿ ಈ ವೆಬ್ಸೈಟ್ ಕಮಿಟಿಯಲ್ಲಿ ಇವರೆಲ್ಲ ಇದ್ರು. ಚೇಂಜಸ್ ಮಾಡುತ್ತಾ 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 ಅದೆಲ್ಲ ಮಾಡಿ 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 ಅದಕ್ಕೊಂದು ಮೂರ್ತ ರೂಪ ಕೊಡುವುದು ಅಂತ ಹೇಳಿಕೊಂಡು.